ಒಂದು ತಿಂಗಳ ನಂತರ. ಎಲ್ ಮಗ ನಿನ್ ಗಂಡ ಇರ್ಬೋದಾ?
ಎಲ್ಲೂ ಇಲ್ಲ, ಮನ್ಗವ್ರೆ ಅಲ್ಲ ಆಚೆ ಮನೇಲಿ.
ಅಲ್ಯಾಕೆ ಮನೆಗಿದ್ದಾನ, ಕೆಲ್ಸಕ್ಕೆ ಹೋಯ್ಕಿಲ್ವ ಅಂತ?
ಯಾಕೋ ಕಣೆ, ಆಯ್ಕಿಲ್ಲ ಆಯ್ಕಿಲ್ಲ ಅಂತಾರೆ. ಸಿಮೆಂಟು ಕಲ್ಲು ಜಲ್ಲಿ ಎತ್ತಕ್ಕಾಯ್ಕಿಲ್ಲ, ಒಂಥರ ಆಯ್ತದೆ, ಭಾರ ಹೊರಕ್ಕೆ ಅಂತಾರೆ ಕಣತೆ.
ಯಾಕವ?
ಏನೋ ಗೊತ್ತಿಲ್ಲ, ನೆನ್ನೆಯಿಂದನೂ ಅಂತಾರೆ ಎದೆ ಒತ್ತು, ಎದೆ ಕೈ ಕಾಲೆಲ್ಲ ಸೇದು, ಎರ್ದ ಕೈ ನೋವು ಅನ್ಕೊಂಡು ರಾತ್ರಂಗ ಅಂತಿದ್ರು. ಆಚೆ ಮನೇಲಿ ಮನೆಗಿದ್ವಲ್ಲ, ಒಂದು ಹೊತ್ನರಂಗ ಅಂತಿದ್ರು ಕಣತೆ.
ಅಯ್ಯೋ ಸುಮ್ಕಿರು, ಹಾಗೆಲ್ಲ ಕುಡ್ದು ತರ್ಗೆಟ್ ಹೋಗೋನೆ ಕಣ. ಈಗ ಬಿಟ್ಟುಟಾನೆ, ಹಾಗೆಲ್ಲ ಕುಡ್ದು ಕುಡ್ದು ತರ್ಗೆಟ್ ಹೋಗೋನೆ ಕಣವ, ಅದಕ್ಕಂಗ ಆಗೋದು.
ಅದಕ್ಕೆ ಅಂದೀವ್ನಿ, ಕುಡಿಬೇಡಿ ಕಣ್ರಿ ಇನ್ನು ಅಂತ.
ಇಲ್ಲ ಬಿಡು, ನಿನ್ ಮದುವೆ ಆದ್ಮೇಲೆ ಎಲ್ಲಿ ಕುಡ್ದಿದ್ದಾನು?
ಯಾವತ್ತೊಂಚೂರು ಕುಡ್ದಿದ್ರು ಕಣತೆ. ಅದೇ ಅವರು ಕಂಬ್ಳೆನು ಚಿನ್ನನು ಹೋಗಿದ್ರಲ್ಲ, ಹೊಂಟೋದ್ರಲ್ಲ, ಆಗ ಹೊಸಿ ದಿವಸದಲ್ಲಿ ಒಂಚೂರು ಒಂಚೂರು ಕುಡಿತಿದ್ರು.
ಓಹೋ, ಅದನ್ನ ಬೇರೆ ಮಾಡ್ತಿದ್ನ? ಸರಿ ಅದವನ್ ಕತ್ ಬಿಡು, ಬುದ್ಧಿ ಇಲ್ವಾ ಅವನ್ಗೆ?
ಇಲ್ಲ, ಅದಕ್ಕೆ ನಾನೇ ಬೋದೆ ನಾನು. ಹೇಳಿದ್ರೆ ಪಾಪ ನೀವೇನಾರು ಅಂತಿದ್ರಿ ಅಂದ್ಬಿಟ್ಟು ನಾನು ಹೇಳಿಲ್ಲ.
ಹ್ಞೂ, ನೋಡ್ದ ನೀನು ಹೆಂಗೆ ಗಂಡನ ಪರವಹಿಸ್ಕೆ ಬಂದಿ ಅಂತ? ಅವೆಲ್ಲ ಮುಚ್ಚಿ ಮಾಡ್ಬಾರ್ದು ಕಣವ. ಹೇಳು ನೀನು, ಏನಾರ ಕುಡ್ದು ಪಡ್ದು ಇದು ಮಾಡಿದಾಗ ನೀನು ಹೇಳ್ಬೇಕು ನನಗೆ. ಇಳಿಸ್ತೀನಿ ಮುರುಮದಿ ಸರಿಯಾಗಿ ನನ್ನ ಮಗನಿಗೆ, ಯಾಕೆ ಕುಡ್ದು ನಿನಗೆ ಎಲ್ಲ ದಾಡಿ ಅಂತ ಹೇಳ್ಬೇಕು ನೀನು. ನೋಡು, ಗಂಡನ ಪರವಹಿಸ್ಕೊಂಡು ಕೂತಿದ್ಯಲ್ಲ ಅಂತ ವಿಷಯದಲ್ಲೆಲ್ಲ ಪರವಹಿಸ್ಕೊಂಡು ಕೂತ್ಕೊಂಡಾರ ಹೋಗಿಬೇಕು ಚೆನ್ನಾಗಿ.
ಬೋದೆ ಬಿಟ್ನ ನಾನು, ಬೋದೆ ಕಣ್ ಸುಮ್ಕಿರಿ, ಬೋದೆ ಹಿಂಗೆಲ್ಲ ಕುಡ್ಕ ಬಂದಿದ್ದೀರ ಹಂಗೆ ಹಿಂಗೆ ಅಂತ ಚೆನ್ನಾಗಿ ಬೋದಿನಿ ಕಣ.
ಅವಕ್ಕೆಲ್ಲವ ನೀನು ಏನಾರು ಅನ್ಕೊಬಿಡು, ಅವಕ್ಕೆಲ್ಲ ಸಪೋರ್ಟ್ ಮಾಡಕ್ಕೆ ಹೋಗ್ಬಾರ್ದು ಕಣ್ ಮಗ. ಇವತ್ತೇನು ನೀನು ಸುಮ್ಮನೆ ಆದರೆ ನಾಳೆಗೆ ಜಾಸ್ತಿನೇ ಕುಡಿತಾನಪ್ಪ. ತಣ್ಣ ಇರ್ತಿ ಏನು ಮಾಡೋಕ್ಕಿಲ್ಲ ಅಂದ್ಬಿಟ್ಟು ಕುಡ್ಗಿಡ್ಕ ಬಂದಾಗ ಸರಿಯಾಗಿ ಗಾಳಿ ಬಿಡ್ಸು, ಹೇಳ್ತೀನಿ.
ಹ್ಞೂ ಸರಿ ಅತ್ತೆ, ಆಯಿತು.
ಬಿಸ್ಕಿಸ್ ನೀರ್ನಾರ ಕಾಯಿಸ್ಕೊಡವ, ಕುಡಿಲಿ.
ಓ, ಕಾಯಿಸ್ಕೊಬರ್ನ ಅಂದೆ. ಏನಾರು ಬೇಕಾದ್ರೆ ಬರ್ತೀನಿ ನಡಿ ಅಲ್ಲಿಗೆ ಅಂತ ಅಂದ್ರು. ಮಕ ಕೈ ಕಾಲು ತೊಳ್ಕೊ ಬರ್ತಾವ್ರೆ.
ಟೇಸನ್ಗೆ ಹೋಗಿದ್ನಂತ?
ಹ್ಞೂ, ನೆನೆ ಮಧ್ಯಾಹ್ನ ಹೋಗಿದ್ರು ಕಣತೆ.
ಏನಂದ್ರಂತವ?
ಹುಡುಕ್ತೋ ಎಲ್ಲೂ ಸಿಗ್ತಾ ಇಲ್ಲ ಅಂತ ಅಂದ್ರಂತೆ.
ಅಯ್ಯೋ, ಓದ್ದೆ ಹಾಳು ಬಿದ್ದು ಹೋದ್ರು ಹೋಯ್ತಾರೆ ಮಗ. ಇವ್ನಿಗೆ ಹೇಳು, ಯಾವ ಯೋಚನೆ ಮಾಡೋದು ಬೇಡವ. ಅವನು ಮನ್ಸು ಗಂಟಿಸ್ಕೊಬಿಟ್ಟಾನೆ. ಏನು ಅವಳು ಓದ್ಲು ಎತ್ತಿ ಓದ್ಲು ಅಂತ ಅಲ್ಲ ಅವನು. ಏನಪ್ಪ ಅವ್ರು ಜನಗಳು ಆಡ್ಕತ್ತಾರಲ್ಲ ಹಿಂಗೆಲ್ಲವ, ಮಾನ ಮರೋದಿ ಕಳ್ದ್ಬಿಟ್ಟು ಹೋದ್ರಲ್ಲ ಅವನು ಮಗಳು ಅನ್ಕೊಂಡು ಅವ್ರು ಅದನ್ನ ಅವನು ಮನ್ಸು ಗಂಟಿಸ್ಕೊಬಿಟ್ಟಾನೆ ಮಗ. ಅದಕ್ಕೆ ಹೇಳು ನೀನು, ಅವೆಲ್ಲಕ್ಕೂ ತಲೆಗೆಡ್ಸ್ಕೊಬೇಡಿ, ಸುಮ್ಮನಿರಿ ನೀವು ಅಂದ್ಬಿಟ್ಟು ಹೇಳು ಮಗ. ಧೈರ್ಯ ಹೇಳು ನೀನು ಸುಮ್ಮನೆ ನೀನು ಅವನಿಗೆ.
ಹ್ಞೂ, ಹೇಳ್ದೆ ಕಣತೆ, ಹೇಳ್ದೆ, ಏನಿಲ್ಲ ಕಣ್ ಸುಮ್ಕಿರಿ, ಚೆನ್ನಾಗವ್ರೆ ಕಂತೆ. 15 ಹಿಡ್ದಂಗೆ ಹಂಗೆ ಆಡ್ತಿದ್ರು, ಹೇಳ್ಕೊಂಡು ಹೇಳ್ಕೊಂಡು ಅದನ್ನೇ ಅಳೋದು ಕರೆದು ಮಾಡ್ತಿದ್ರು. ಈಗ ಸುಮ್ಮನೆ ಆಗವ್ರೆ, ಏನೂ ಇಲ್ಲ ಒಟ್ಟಿಗೆ.
ಹೆಂಗೋವ ತಲೆ ಕೆಡ್ಸ್ಕೊಬೇಡ ಅಂತ ಹೇಳೋ ಅವನಿಗೆ. ಅಯ್ಯೋ, ಏನು ಮಾಡಿ ಮಗ, ಅವನು ಬೇಕಾದಂಗೆ ಮಾಡ್ದ ಕಣವ ಮುಂಡೆ ಮಕ್ಳಿಗೆ, ಬೇಕಾದಂಗೆ ಮಾಡ್ದ. ಆದ್ರೂ ಅವರು ಉಳಿಸ್ಕೊಳ್ಳೋ ಯೋಗ್ಯತೆ ತಂದಿತ್ತಿಲ್ಲ ಮುಂಡೆ ಮಕ್ಳು, ದರ್ದ್ರ ಮುಂಡೆ ಮಕ್ಕಳು. ನನ್ನ ಮಗನ ಜೀವ ತೇದ್ಬಿಟ್ರು ತಗೆ, ತೆಗೆದು ಬಿಟ್ರು ತಗೆ, ದರ್ದ್ರ ಮುಂಡೆವೇನ.
ಅಯ್ಯೋ, ಏನು ಮಾಡೋಕ್ಕಾಗತ್ತೆ, ಕಟ್ಕೊಂಡ್ಮೇಲೆ ಸಾಕ್ನೇ ಬೇಕಲ್ವಾ, ಹಂಗೆ ಸಾಕವ್ರೆ ಬುಡಿ, ಇನ್ನೇನು ಮಾಡಂಗಿರೋದು. ಅಯ್ಯೋ, ಈಗ ಕುತ್ಕೊತಿದ್ದೀನಿ ನಡ್ರಿ, ಮಕ ತೊಳೀರಿ, ಊಟ ಮಾಡಿವ್ರಿ.
ತಡೀಲಿ, ಯಾಕೋ ಒಂಥರ ಸುಸ್ತು ಕಣವ ಎಣ್ಣೆಯಿಂದನವೇ. ಯಾಕೋ ಕಣ ಒಂಥರ ಆಯ್ತದೆ ಕಣವ, ಎದೂರಿ ಕೈ ಕಾಲು ಒಂಥರ ಸೇದ್ದಂಗೆ ಆಯ್ತದೆ, ಎಡ್ದ ಕೈ ಏನು ನೋಯ್ತದೆ.
ಯಾಕಪ್ಪ ಅದಕ್ಕೆ?
ಯಾಕೋ ಗೊತ್ತಿಲ್ಲ ಕಣವ, ಒಂಥರ ಆಯ್ತದೆ.
ಮಕ ತೊಳ್ಕೊ ಬರೋಗಿ ಹೋಗಿ ಹಾಸ್ಪಿಟ್ಲ್ಗಾರ ತೋರ್ಸ್ಕೊ ಬರೋದ.
ಕಣು ಒಲೆ ಮಗ, ಹೋಗು, ಕೈ ಕಾಲು ಮಕ ತೊಳ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೋಗ್ಬಿಟ್ಟು ತೋರ್ಸ್ಕೊಬರೋಗು ಹಾಸ್ಪಿಟ್ಲಿಗೆ. ಯತ್ನೆ ಮಾಡೋದು ಬಿಡ್ಲ ನೀನು, ಎಲ್ಲ ಸರಿ ಆಯ್ತದೆ. ನೀನು ಯಾಕ್ಲ ಹಿಂಗೆ ಅಡಿಗೆ ನೀನು ಮಗ?
ಸುಮ್ಮನೆ ನೀನು ಬ್ಯಾಡ ವಿಷಯ ತಲೆ ಗಂಟಿಸ್ಕೊಂಡು ಯತ್ನೆ ಮಾಡೋದು ಜಾಸ್ತಿ ಕಲ ಮಗ.
ಏನಿಲ್ಲಕ ಸುಮ್ಕಿರವ, ಹಂಗೇನಿಲ್ಲ ಕತೆ. ನಾನು ಯಾಕವ ಯತ್ನೆ ಮಾಡನೆ? ನಾನು ಏನು ಯತ್ನೆ ಇಲ್ಲ ಎಂಥದ್ದು ಇಲ್ಲಕ, ಸುಮ್ಕಿರು. ನೀನೇ ನಿಂಗಂದೆ ನೀನು ಯಾವ ಯತ್ನೆ ನನಗೆ ಯಾಕೆ ಯತ್ನೆ ಮಾಡಕ್ಕೆ ಹೋಗೋಣ ನಾನು?
ಕುಡ್ಗಿಡಿಯೋದು ಪಾಟ್ಕಿಟ್ ಆಗ್ಬಿಟ್ಟಿದೆ ಹಂಗೆ.
ಹ್ಞೂ, ನೀನೊಳೆ ಕಾಂದವ್ದೊಳಗೆ ಕೊಡು ಒಳ್ಳೆ ಕುಡ್ದನ್ ನಾನು.
ಇಲ್ಲ ಕಣ್ ಬುಡಿ, ಕುಡಿಯಕ್ಕಿಲ್ಲ ಕಣ.
ಹೇಳವ ಬೇಕಾರೆ ಕೇಳು.
ಅಯ್ಯೋ ನನ್ನ ಮಗನೇ, ನೀನು ಎಂತೇನು ಅಂತ ನಂಗೆ ಗೊತ್ತಿಲ್ಲ, ಸುಮ್ ಕೂತ್ಕಲ್ಲ, ಒಂದೊಂದು ಚೂರು ಕುಡ್ಕ ಬತ್ತೀಯ ಕತೆ.
ಅದೇ ಈಗ ನೆನ್ಸಿ ನೆನ್ಸಿ ಕುಡಿಯಂಗೆ ಮಾಡ್ತೀಯ ಅಷ್ಟೇ ನೀನು.
ಓಹೋ, ನ್ಯಾನ್ಸ್ ತಕ್ಷಣ ಕುಡಿಯಂಗೆ ಆಗ್ಬಿಡ್ತದೆ ನಿನಗೆ. ಸುಮ್ಮನಿರು, ಏನಂದ್ರೆ ಟೇಸನಲ್ಲಿ.
ಸಿಕ್ಕೂರು ಹೇಳ್ತೀವಿ, ಹುಡ್ಕಿವಿ, ಸಿಕ್ಕಿಲ್ಲ ಅಂತ ಅಂದರು. ಸಿಕ್ಕೂರು ಸಿಕ್ಲಿ ಸಿಗ್ತಾರೆ, ಹಾಡು ಬಿದ್ದೋಲಿ ಹೋಗು. ಆ ಬಡ್ಡಿ ಕಡೆಗೆ ನಾನು ತಲೆನೇ ಕೆಡ್ಸ್ಕೊಂಡಿಲ್ಲ ಕತೆ.
ಅವತ್ತಿನ ನನ್ನ ಕೆಲ್ಸಕ್ಕೆ ಹೋಗಿಲ್ಲ ನೀನು.
ನಾಳೆಕಿಂದಾರು ಹೋಗ್ಬೇಕನವ, ನೀನು ಕೂತ್ಕೊಂಡ್ರತದ ಮನೆ ಭಂಗ ಆಗದ್ ಬೇಡವಾ? ನನಗೂ ತಲೆ ಕೆಟ್ಟದಂಗೆ ಆಗದೆ.
ಅಯ್ಯೋ ಹೋಗ್ದಾರ ಸಿಕ್ಕಿಲ್ಲ, ಮೊದಲು ನೀವು ಹುಷಾರಾಗಿ ನಿಡ್ರಿ, ಹಾಸ್ಪಿಟ್ಲ್ಗೆ ಕೊಟ್ಟು ಬರೋದ.
ಒಳ್ಳೆ ಮಗ ತೋರ್ಸ್ಕೊಬರಲ್ಲ ಹೋಗಿವಂತೆ. ಇನ್ನೊಂದು 4 ದಿವಸ ಇದ್ಬಿಟ್ಟು ಸುಧಾರಿಸ್ಕೊಂಡು ಹೋಗಿ ಸುಮ್ಕಿರು.
ಅಯ್ಯೋ, ಮನೆ ಭಂಗ ನಡೆಯೋದು ಬೇಡವ?
ಅಯ್ಯೋ ತಲೆಗೆಡ್ಸ್ಕೊಬೇಡ ಸುಮ್ಕಿರ್ಲ. ನಾನು ನೆನೆ ದಿವಸ 2000 ರೂಪಾಯಿ ಸಾಮಾನು ತಗೊಬಂದು ಕೊಟ್ಟಿನಿ ಕತೆ.
ಹಂಗಂದ್ಲು.
ಹೆಂಗೋ ಇದ್ದಂಗೆ ಆಯ್ತದ ಹಾಕ್ಲ ಮಗ, ಹುಷಾರಲ್ಲ ಮೊದಲು ನೀನು.
ಏನೂ ಇಲ್ಲ, ಚೆನ್ನಾಗೇವನಿ ಚೆನ್ನಾಗೇವನಿ ಕಣವ, ಏನಿಲ್ಲ. ಒಂಚೂರು ಯಾಕೋ ಕಣೆ ಅದೇ ಉರಿ ಒತ್ತದಂಗೆ ಆಯ್ತದೆ ಕಣ ರಾತ್ರಿ ನನವೆ.
ಗ್ಯಾಸ್ಟ್ರಿಕ್ ನಂಗೆ ಆಗಿದ್ದದೇನಕನ್ ಮಗ, ಬಿಸಿನೀರು ಕುಡಿ, ಬಿಸಿನೀರು ಕಾಯಿಸ್ಕೊಂಡು ಗಂಗೆ.
ಬಿಸಿನೀರು ಕಾಯಿಸ್ಕೊಡೋಣ ಒಂದು ಲೋಟವ.
ಕಾಯ್ಸ್ಕೊ ಬೈಲಿ ನೋಡ್ತೀನಿ. ಒಂದು 500 ರೂಪಾಯಿ ಕಾಸು ಕೊಡಿಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ.
ಅಯ್ಯೋ ನೆನ್ನೆ 2000 ರೂಪಾಯಿಗೆ ಇತ್ತಲ್ಲ ಮಗನೇ ಸಾಮಾನು ತಗೊಟ್ಟೆಕಲ್ಲ. ಇಲ್ಲ ಕಣಪ್ಪ, 1 ರೂಪಾಯಿವೇ.
ಅಯ್ಯೋ ಥೂ, ಏನತ್ತಾಗಿ ಒಂದು ತಿಂಗ್ಳು ನನ್ನ ಕೆಲ್ಸಕ್ಕೆ ಹೋಗ್ದೋದ್ಕು ಅದಕ್ಕೂ ಏನು ಜೋಬಲ್ಲಿ 1 ರೂಪಾಯಿ ಕಾಸು ಇಲ್ಲ ಕಣವ. ಒಳ್ಳೆ ತಲೆ ಕೆಟ್ಟೋದಂಗೆ ಆಗದೆ. ಇಲ್ಲಿ ಕಾಸಿಲ್ಲ ಅಂದರೆ ಹೋಗೋ ತಲೆನೇ ಹೊಡಕಿಲ್ಲ ಕಣತ್ತಾಗೆ.
ಅಯ್ಯೋ ಇನ್ನೇನಪ್ಪ, ನಾನು ಮಗ ಅವತ್ತಿಂದನೂ ಅದಕ್ಕೆ ಇದಕ್ಕೆ ಒಂದು ತಿಂಗಳಿಂದನೂ ಸಣ್ಣ ಪುಟ್ಟದು ಅಂತ ಮಡಿ ಒಂದು 5000 ರೂಪಾಯಿ ಗಂಟ್ಲು ಮಡಿಕೊಂಡಿದ್ದಕ್ಕಲ್ಲ. ಅವತ್ತಿಂದನೂ ಅದು ಇದು ಬರೋರಿಗೆ ಹೋಗೋರಿಗೆ ಅನ್ಕೊಂಡು 2000 ರೂಪಾಯಿ ದುಡ್ಡಿತ್ತು. ಮನೇಲಿ ಎಣ್ಣೆ ಗಿಣ್ಣೆ ಎಲ್ಲ ತಿರೋಗ್ಬಿಟ್ಟಿತ್ತ. ಪಾಪ ಇನ್ನು ಮನೆ ಭಂಗ ಮಾಡುವಂದ್ರೆ ಹೆಂಗೆ ಮಾಡೋಳು, ಹೆಂಗೆ ಮಾಡೋದು ಅಂದ್ಬಿಟ್ಟು ಅದಕ್ಕೆ ಕೊಟ್ಟೆ. ತಡೀಲಿ, ಕಾಸ ಒಂದು 500 ರೂಪಾಯಿ ಅಥವಾ ಇಸ್ಕೊಡೋಣ.
ಯಾರು ತವಿಸ್ಕೊಟ್ಟಿವ?
ನಿಂಗೆ ಮುಂದೆ ಕೇಳಂದ್ಲ ಕೊಡ್ತದೆ.
ಬೇಡ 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 ಕಣವ, ಬೇಡ ಸುಮ್ಕಿರು, ಕೇಳ್ಬೇಡ ನೀನು. ಹಂಗೆಲ್ಲ ಗ್ರಾ ಬಿಡ್ದು ಮೊದಲೇ ಒಂಥರ ಲೆಕ್ಕ, ಈಗಲೇ ಒಂಥರ ಲೆಕ್ಕ, ಸುಮ್ ಕೂತ್ಕೊಂಡು ನಿಂಗೆ ಗೊತ್ತಾಗ್ತಿಲ್ಲ. ಕೇಳಬೇಡ, ಕಾಸು ಕರಿಮಣಿ ಕೇಳ್ಬೇಡ ಕಣವ ನೀನು, ಸುಮ್ಮನಿರು.
ಅವ್ರೇನು ಅನ್ಕೊಂಡಾರಲ್ಲ ಏನು ಅನ್ಕೊಳಕ್ಕಿಲ್ಲಕಲ್ಲ, ಯಾಕೆ ಗೊತ್ತಿಲ್ಲ ಅವ್ರ ಬಗ್ಗೆ. ನೀನು ಚೆನ್ನಾಗಿ ಮಾತಾಡ್ತೀಯಕಲ್ಲ ಮಗ.
ಅಯ್ಯೋ ಸುಮ್ಮನಿರು, ನಿಂಗೆ ಗೊತ್ತಾಗಿಲ್ಲ ನಿನಗೆ. ಬೇಡಕತ್ತೆ ಸುಮ್ಕಿರವ, ಬೇಡಕನ ಪಾಪ ಕೇಳ್ಬೇಡ ನೀನು ಹಂಗೆಲ್ಲವ. ಇವು ಅಗ್ರ ಆದಂಗೆ ಆಯ್ತದ ಗಂಗೆ ಸುಮ್ಕಿರಿಗ. ನೋಡದ ಯಾರ್ದವ ನಾನೇ ಇಸ್ಕೊಂಡು ಹೋಯ್ತೀನಿ, ಒಂದು 500 ರೂಪಾಯಿ ಸಾಕು ಕಣ. ಎಲ್ಲರೂ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ತೋರ್ಸ್ಕೊಬತ್ತೀನಿ ಬಿಡವ.
ನಾನು ಮಗ ಬ್ಯಾಂಕಲ್ಲಿ ಎತ್ಕೊಡೋನು, ಅದೇ ಅಂತ ಜಪಾಜಿಟ್ ಅಂತಲ್ಲಪ್ಪ, ಹಂಗೆ ಮಾಡಿದ್ರೆ ಬಡ್ಡಿ ಬಂದದಂತಲ್ಲ, ಅದಕ್ಕೆ ಅಷ್ಟೋ ಇಷ್ಟೋ ಬರಲಿ ಅಂದ್ಬಿಟ್ಟು ಹಂಗೆ ಮಾಡೀನಿ. 3 ತಿಂಗ್ಳಿಗೆ ಒಂದೊಂದು ಸತಿ ಬಡ್ಡಿ ಬರ್ತದೆ. ಎಷ್ಟು ಬಂದದೋ ಒಂದು ಸುಮಾರು ಒಂದು ಅದೆಷ್ಟೋ ಕಮ್ಮಿ ಐತೆ ಬರೋದು, ಒಟ್ಟಿಗೆ ಬಂದದಂಥದ್ದು ಎಷ್ಟೋ. ಮಾದೇವನ್ಗೆ ಅಂದೆ ಬ್ಯಾಂಕಲ್ಲಿ ಸುಮ್ಮನೆ ಮಡಗಿದ್ರೆ ಕಾಸು ಬರೋಕಿಲ್ವಲ್ಲಪ್ಪ, ಬಂದದ ಬಡ್ಡಿ ಅದಕ್ಕೆ ಜಪಾಜಿಟ್ ಮಾಡಜ್ಜಿ ಅಂತ ಅಂದ. ಅದಕ್ಕೆ ಅವನ್ನೇ ಕರ್ಕೊಂಡೋಗಿ ಮಾಡೀನಿ ನಿಮಗೆ. ಆ ಬಡ್ಡಿ ಇನ್ನೂ ಬಂದಿಲ್ಲ ಕಣಪ್ಪ, ಇನ್ನೂ ಒಂದು 15 ತಿಂಗಳು ಆಗಬೇಕು, 3 ತಿಂಗ್ಳಿಗೆ ಒಂದ್ಸತಿ ಬಂದದಂತೆ. ನಾನು ಹಿಂಗೆ ಪದ್ಮ ಗಿದ್ಮ ಬಂದಾಗ ಹೋದಾಗ ಕೊಟ್ಟಾಗ ಆಮೇಲೆ ಅವರೆಕಾಯಿ ಹಾಕಿದ್ನಲ್ಲ, ಆಗೋಸಿ 1 ಕೆಜಿ 2 ಕೆಜಿ 3 ಕೆಜಿ ಹಿಂಗೆ ಮಾರ್ಕೊಂಡು ಒಂದು 2000 3000 ರೂಪಾಯಿ ಗಂಟ ಮಾರ್ಕೊಂಡಿದ್ದೆ.
ಸರಿ ಬಿಡವ, ಆಯಿತು, ತಲೆ ಕೆಡ್ಸ್ಕೊಂಡು ಬಿಡು, ಆಯಿತು. ಯಾರ ತವರ ಇಸ್ಕೊಂಡು ಹೋಗ್ತೀನಿ ಬಿಡವ.
ಹಂಗಾರೆ ಬ್ಯಾಡವಲ್ಲ ಕೇಳೋದು.
ತಕೊಳ್ಳಿ.
ಏನಿದು?
ಆ ದುಡ್ಡು.
ಓಹೋ, ಇದ್ರ 10 ರೂಪಾಯಿ ನೋಟ್ನೆ ಮಡಗಿದೆ.
ಅದ ನನಗೆ ಆವತ್ತಿಂದ ಬಂದವ್ರು ಕೊಡ್ತಿದ್ರಲ್ಲ, ಅದನ್ನ ನಾನು ಎತ್ತು ಮಡಗಿದೆ. ತಕೊಳ್ಳಿ, ಒಂದು 2000 ರೂಪಾಯಿ ಅದೇ.
ಏ, ನನಗೇನು ಮಾಡಕ್ಕೆ, ಮಡಿಕೊ ನೀನೆ.
ಗಂಗೆ, ಮಡಿಕಲ, ಮಡಿಕೋ ಮಡಿಕೋ ಮಡಿಕೋ. ಏನೋ ತಕಳಿವೆ, ಅವ್ರು ಇವರು ವಾಸ್ತಾಗ ಮದುವೆ ಆಗದೆ ಅಂತ ಬಂದು ಕೊಟ್ಟಿರೋ ಮುಯ್ಯಿನ ಕಾಸು. ಮಡಿಕೋ ಮಡಿಕೋ.
ಅಲ್ಲ, 10 ರೂಪಾಯಿನವೇ 100 ರೂಪಾಯಿನವು ಇದ್ದಾವಲೆ.
ಅಯ್ಯೋ, ನಾನು ಜೋಡಿಸ್ಕೊಂಡಿರೋದು 10 ರೂಪಾಯಿನ ಮೇಲೆ, ಕೆಳಗಡೆ 100 100 ರೂಪಾಯಿನ ಮುಯಿ ಕೊಟ್ಟಿರೋ ಬಾಳಕಂತ ತಗೊಳ್ಳಿ.
ಬೇಡ, ಮಡಿಕೋ.
ಮಡಿಕವ ಗಂಗೆ, ಮಡಿಕೋ. ಮುಯ್ಯಿನ ಕಾಸ ಯಾವ ಕರೆಯ ಬೇಕಾಯ್ತದ ನಿನಗೆ. ಏನಾದ್ರು ಏನಾರು ತಕೊಟ್ಟನವ್ರ ಜೊತೆ ಖುಷಿ ದುಡ್ಡು ಜೋಡಿಸ್ಬಿಟ್ಟು ಚಿನ್ನಪ್ಪನವ ಒಂದು ಉಂಗಿಂಗ್ರದಾಗ ಮಾಡಿಸ್ಕೊಳ್ಳಿವೆ ಬಿಡು.
ಅಯ್ಯೋ, ಸುಮ್ಮನಿರಿ ಅತ್ತೆ. ಇವರು ಒಂದು ತಿಂಗಳಿಂದ ಕೆಲ್ಸಕ್ಕೆ ಹೋಗಿಲ್ಲ, ದುಡ್ಡು ಎಲ್ಲಿ ಬಂದದು? ಖರ್ಚು ಮಾಡ್ಕೊಳ್ಳಿ ಬಿಡಿ ಅಲ್ರಿ. ನಾನು ಮಡಿಕೊಂಡು ಏನು ಮಾಡ್ತಿದ್ದೆ? ಯಾವಾಗ ದುಡ್ಡು ಸಿಕ್ತಾಗ ನೀವೇ ತಕೊಂಡಿರತ್ತೆ, ಏನಾದ್ರು ತಗೊಳ್ಳಿ. ನೀವು ಮಾಡೋದು ಇನ್ಯಾರಿಗೆ, ನಮ್ಗೆ ತಾನೇ.
ಸರಿ ಆಯಿತು, ಕೊಡು, ಕೊಡ್ತೀನಿ ನಿನಗೆ. ಹಾಂ.
ಕೊಡ್ದವ್ರು ಸಿಕ್ಕಿರ ನೀವು ನೀವು ಕೊಡಿ ಅಂತ ಅಂದನ ತಗೊಳ್ಳಿ.
ನೋಡ್ಲಾ ನೋಡ್ಲಾ ನನ್ನ ಸೊಸೆಯ ಹೆಂಗೆ ಕಷ್ಟ ಸುಖ ಅರ್ಥ ಮಾಡ್ಕೊಂಡು ಹೆಂಗೆ ಅರ್ಥ ಮಾಡ್ಕೊ ಹೋಯ್ತದದು. ಆ ಮುಂಡೆ ಮನೆ ಹಾಳು ಮುಂಡೆ ಒಂದು ದಿವಸ ಹಿಂಗೆ.
ಹ್ಞೂ, ಆ ಬಡ್ಡಿ ಮಕ್ಕ ನೋಡವ, ಮಕ್ಕ ಹೆಂಗದೆ ಅಂತ ದರ್ದ್ರ ಬಡ್ಡಿಯ ಮನೆ ಹಾಳು ಮಾಡ್ಬಿಟ್ಲು ಲೋಪರ್ ಮುಂಡೆ. ನೋಡು ಪಾಪ, ಗಂಗೆಗೆ ನಾನು 1 ರೂಪಾಯಿನೂ ಕೊಟ್ಟಿಲ್ಲ ಕಣವ. ನಿಜ ಹೇಳ್ಬೇಕು ಅಂದ್ರೆ ಮದುವೆ ತಾಯಿ ನಾನು ಸರಿ ಕೆಲ್ಸಕ್ಕೆ ಹೋಗಿಲ್ವಲ್ಲ, ಕೊಟ್ಟಿಲ್ಲ. ನೋಡಿ ಹೆಂಗೆ ಜೋಡಿಸ್ಬಿಟ್ಟು ಕಾಸು ಕೊಟ್ಲು. ಇವತ್ತು 500 ರೂಪಾಯಿ ಕಾಸು ಇರ್ತಿಲ್ಲ ಜೋಬಲ್ಲಿ, ಯಾವ ಥರ ಆಗಿತ್ತು ಗೊತ್ತಾ?
ಹೆಂಗೋ ಬುದ್ಧಿವಂತೆ ಕಂದ್ ಬಿಡ್ಲ ಮಗ. ಗಂಗೆ ಭಾಳ ಬುದ್ಧಿವಂತೆ ಕಣ. ಹೆಂಗೋ ಕಣಪ್ಪ, ಹೆಂಗೋ ಚೆನ್ನಾಗಿರ್ಲ ಮಗ, ಚೆನ್ನಾಗಿ ನೋಡ್ಕಲ್ಲ ಮಗ. ಪಾಪ ಎಣ್ಣೆ ಹೊಟ್ಟೆ ಉಸ್ಬಿಡಕಲ್ಲ.
ಇಲ್ಲಕ್ಕ, ಸುಮ್ಕಿರು. ನಾನೇ ಕೊಟ್ಟೆ ಉರ್ಸನೆ, ಚೆನ್ನಾಗಿ ನೋಡ್ಕೊತೀನಿ ಕ, ಸುಮ್ಕಿರವ.
ಪಾಪ ಹೆಂಗೆ ಜೋಡಿಸಿ ಕೊಟ್ಲು ನೋಡು ಕಾಸ. ಅಯ್ಯೋ ತಾಯಿ ನಮ್ಮವ್ವ. ಸರಿ, ಏನೋ ಗಂಗೆ ಬಂದ್ಮೇಲೆ ನಮ್ಮ ಮನೇಲಿ ನೆಮ್ಮದಿನೇ ಅಲ್ಸ್ಬಿಡ್ತು. ಏನಪ್ಪ ಅಂದರೆ ಈ ತೊಡಗಲ್ ಮುಂಡೆ ಹಿಂಗೆ ಓಡೋಗ್ಬಿಟ್ಟು ಹಿಂಗೆ ಮಾನ ಮರೋದಿ ಕಳ್ದು ಬಿಟ್ಲಲ್ಲ ಅನ್ನೋದೊಂದು ಕೊರಗು ಮನ್ಸಲ್ಲಿ ನಿಂತ್ಬಿಟ್ಟದೆ ಕಲ ಮಗ. ಈ ಮುಂಡೆಯಿಂದ ಮನೇಲಿ ನೆಮ್ಮದಿ ಹಾಳಾಗೋಯ್ತು ಅಷ್ಟೇ. ನಾನು ಸೊಸೆ ಚಿಂದನ್ ತೊಳೆಕ ಸುಮ್ಕಿಲ್ಲ ಮಗ. ಹೆಂಗೋ ದೇವ್ರದಿಂದ ಎಣ್ಣೆ ಚೆನ್ನಾಗಿ ನೋಡ್ಕಪ್ಪ ಪಾಪ. ಒಳ್ಳೆ ಇರ್ತಿ ಸಿಕ್ಕೋಳೆ, ನಮ್ಮ ಕಷ್ಟ ನೋಡೋಕ್ಕಾಗ್ದಾನೆ.
ಸುಮ್ಕಿರವ, ಚೆನ್ನಾಗಿ ನೋಡ್ಕೊತೀನಿ ಕತೆ. ಹೆಂಗೋ ದೇವ್ರದಿಂದ ಹೆಂಗೋ ನಮಗೆ ಒಂದು ಅಡುಗೆ ಮಾಡ್ಕೊಂಡು ಹೋಗಂತವಳು ಸಿಕ್ಕುದ್ಲಲ್ಲ, ಅದೇ ಸಾಕು ನನಗೆ, ಅಷ್ಟೇ ನೆಮ್ಮದಿ ನನಗೆ.
ಎಲ್ಲ ಸರಿ ಆಯ್ತು, ಸುಮ್ಕಿಲ್ಲ ಮಗ. ಯತ್ನೆ ಮಾಡ್ಬೇಡ ನೀನು. ಯತ್ನೆ ಬಿಟ್ಟಾಕ್ಬಿಟ್ಟು ಭಂಗ ಮಾಡ್ಕೊಂಡು ನೆಮ್ಮದಿಗಿರೋದ್ ಕಲಿ. ಆ ತೊಡಗಲ್ ಮುಂಡೆ ಯತ್ನೆ ಮಾಡ್ಕೊಂಡು ಕುತ್ಕೋಬೇಡ.
ಹ್ಞೂ, ಯೋಚನೆ ಮಾಡ್ಕೊಂಡು ಬೇರೆ ಕೂತ್ಕೊತೀನಿ ಅವಳನ್ನ. ನಾನು ನೆನ್ಸ್ಕೊಳಕ್ಕೂ ಇಲ್ಲಕಂತ ಹೋಗು ಅವಳನ್ನ. ನಮ್ಮ ರೋದಿ ಕಳ್ದ್ಬಿಟ್ಟು ಹೋಗೋಳೆ ಅವಳು ಬೇರೆ ನೆನ್ಸ್ಕೊಂಡು ಕೂತ್ಕೊಂಡಿವ ಹೇಳ್ತೀಯಲ್ಲ ನೀನು. ಏನು ಮಾಡಕ್ಕವ ಅವಳು? ಥೂ.
ಥೂ, ಅವ್ಳ ಸಾವಾಸೆ ಬಿಡಕ್ಕಲ್ಲ ಮಗ. ಹಿಂಗಂತಳಲ್ಲ ಅಂತ ಸಿಕ್ಕಿಲ್ಲ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.